ನಮ್ಮ ಸುತ್ತಲಿನ ಸಮಾಜದಲ್ಲಿ ಎಷ್ಟೋ ಅಸಹಾಯಕ ಜೀವಿಗಳು ನಮ್ಮ ಕಣ್ಣಿಗೆ ಕಂಡು ಕಾಣದಂತೆ ಇರ್ತೀವಿ, ಅಥವಾ ಅವರ ನೋವು ನಮ್ಮ ಅರಿವಿಗೆ ಬಂದಿರೋದಿಲ್ಲ. ಇಂತಹವರನ್ನು ಗುರುತಿಸಿ ನಮ್ಮ ಸಮಾಜದೆದುರು ಅವರ ಸಮಸ್ಯೆಗಳನ್ನು ತೆರೆದಿಟ್ಟು ಅವರಿಗೆ ಒಂದು ನ್ಯಾಯ ಕೊಡಿಸುವಂಥ ವಿಭಿನ್ನ ಪ್ರಯತ್ನವೇ Suddi call centre. Welcome to Suddi call centre. ನಾನು pragath. ಇವತ್ತು suddi call center ಈ ರೀತಿ ಸಮಸ್ಯೆ ಇರೋ ಒಂದು ಸ್ಟೋರಿಯ ಬೆನ್ನತ್ತಿ ಬೆಂಗಳೂರಿನ ಹೊರವಲಯ anekal ಕಡೆ ಪಯಣ ಬೆಳೆಸಿದೆ. ಏನಿವತ್ತಿನ ಸ್ಟೋರಿ ಅಂತೀರಾ? ಬನ್ನಿ ನೋಡ್ಕೊಂಬರೋಣ.
ಸುದ್ದಿ ಕಾಲ್ ಸೆಂಟರ್ನಲ್ಲಿ ನಾವಿವತ್ತು ತಗೊಂಡಿರೋ ಸ್ಟೋರಿ ಬೆಂಗಳೂರಿಗೆ ಹತ್ತಿರದಲ್ಲೇ ಇರೋ anekal ಪಟ್ಟಣದ್ದು. cubbonpette ಯ ಒಂದು ಕೈಮಗ್ಗದಲ್ಲಿ ಕೆಲಸ ಮಾಡೋ ganesh ಮತ್ತು nagalakshmi ಅನ್ನೋ ದಂಪತಿಗಳ ಸಂಸಾರದ ಕರುಣಾಜನಕ ಕತೆ ಇದು. ಅಂಥದ್ದೊಂದು ಸಮಸ್ಯೆಯಿಂದ ಬಳಲ್ತಿರೋ ಈ ಕುಟುಂಬದ ಕಣ್ಣೀರ ಕತೆ ಏನು ಅಂತ ಆಲಿಸೋಕೆ ನಾವು anekal ಪಟ್ಟಣದ ಕಡೆ ಹೊರಟ್ವಿ.
ಮೂಲ nekar ವೃತ್ತಿಯನ್ನೇ ಅವಲಂಬಿಸಿರೋಂಥ ಗಣೇಶ್ರವರ ಮನೆಗೆ ಬಂದಿದ್ದೀವಿ. ಬನ್ನಿ, ಅವರ ಪರಿಸ್ಥಿತಿ ಯಾವ ಥರ ಇದೆ ಅಂತ ನೋಡ್ಕೊಂಬರೋಣ.
ganesh ಮತ್ತು nagalakshmi ಎಂಬ ಹೆಸರಿನ ಈ ದಂಪತಿಗಳಿಗೆ suchitra ಅನ್ನೋ ಮುದ್ದಾದ ಮಗು ಇದೆ. ನೋಡೋಕೆ ಇದೊಂದು ಸುಂದರವಾದ ಪುಟ್ಟ ಕುಟುಂಬ. ಮನೆಯ ಯಜಮಾನ ಗಣೇಶರಿಗೆ ಹೊಟ್ಟೆಪಾಡಿಗೆ ಒಂದು ಸಣ್ಣ ಉದ್ಯೋಗ ಇದೆ. ganesh ಮಗ್ಗದಲ್ಲಿ ಸೀರೆ ನೇಯ್ತಾರೆ. ಮೂರು ಜನರ ಮುದ್ದಾದ ಕುಟುಂಬ ಇದು. ಬದುಕು ನಡೆಸ್ಕೊಂಡು ಹೋಗೋಕೆ ಇರೋ ಆದಾಯ ಸಾಕು ಅನ್ಬಹುದು. ಯಾಕಂದ್ರೆ ಇವರ ಬಡತನಕ್ಕೆ ಸೀರೆ ನೇಯೋ ಆ ಉದ್ಯೋಗ ತಕ್ಕ ಮಟ್ಟಿಗೆ ಸಹಾಯ ಮಾಡ್ತಿದೆ. ಇಷ್ಟೇ ಅಲ್ವಾ ಇವತ್ತಿನ ಹೆಚ್ಚಿನ ಬಡ ಜನರು ನಿರೀಕ್ಷಿಸೋದು? ಆದ್ರೆ ಎಲ್ಲ ಸರಿ ಇದ್ರೆ ನಾವು ಇವರನ್ನ ನಿಮ್ಮೆದುರು ತರೋ ಅಗತ್ಯ ಇರ್ತಿರ್ಲಿಲ್ಲ. ಈ ಮುದ್ದಾದ ಕುಟುಂಬದಲ್ಲಿ ಒಂದು ಅಸಹಾಯಕ ನೋವಿದೆ. ಇಲ್ಲಿಯವರೆಗೂ ಇಲ್ಲದ ಬಡತನದ ನೋವನ್ನ ಮತ್ತೆ ಬಡಿದೆಚ್ಚರಿಸಿದೆ ಈ ಸಂಕಷ್ಟ. ಈ ಕಷ್ಟದಿಂದ ಪಾರಾಗೋಕೆ ಇಲ್ಲಿಯವರೆಗೂ ಈ ಕುಟುಂಬ ಅದೆಷ್ಟು ಕಷ್ಟ ಅನುಭವಿಸಿದೆ ಅನ್ನೋದು ನೋಡ್ದವರು ಮತ್ತು ಕೇಳ್ದವರಿಗಿಂತ ಅನುಭವಿಸಿದವರಿಗೆ ಜಾಸ್ತಿ ಗೊತ್ತಿರೋದು.
ನಮಗೆ ಈ ಕುಟುಂಬ ಸಿಕ್ಕಿದ್ದು ತೀರಾ ಅಚಾನಕ್ಕಾಗಿ. ಈಗ ಒಂದಷ್ಟು ದಿನಗಳ ಹಿಂದೆ ಸುದ್ದಿ ವಾಹಿನಿಯ ಇವರು ನಮ್ಮವರು ಅನ್ನೋ ಒಂದು ಪ್ರೋಗ್ರಾಂಗೋಸ್ಕರ ವಾಹಿನಿಯ ವತಿಯಿಂದ ಪ್ರೋಗ್ರಾಂ ಪ್ರೊಡ್ಯೂಸರ್ ಪ್ರವೀಣ್ರ ತಂಡ cubbonpette ಯ ಒಂದು ಕೈಮಗ್ಗಕ್ಕೆ ಭೇಟಿ ನೀಡಿತ್ತು. ಇಲ್ಲಿ ಪರಿಚಯವಾದ ಈ ಗಣೇಶ್ರ ಬಳಿ ನಮ್ಮ ಸುದ್ದಿವಾಹಿನಿಯ ತಂಡ ಸಂದರ್ಶನ ಕೇಳಿದಾಗ ಇವರು ತಮ್ಮ ಮತ್ತು ತಮ್ಮ ಕುಟುಂಬದಲ್ಲಿರೋ ನೋವನ್ನ ಹಂಚಿಕೊಂಡ್ರು. ಮಗುವಿನ ಇವತ್ತಿನ ಪರಿಸ್ಥಿತಿ ಮತ್ತು ಅದಕ್ಕಾಗಿ ತಾವು ಒದ್ದಾಡ್ತಿರೋದನ್ನ ಹೇಳ್ಕೊಂಡ್ರು. ನಮ್ಮ ಸುದ್ದಿವಾಹಿನಿಯ ಕಾಲ್ ಸೆಂಟರ್ ಇಂಥ ಸಮಸ್ಯೆಗಳಿರೋ ಅಸಹಾಯಕರನ್ನ ತಲುಪಿ ಕೈಲಾದ ಸಹಾಯ ಮಾಡುವ ಒಂದು ವಿಶಿಷ್ಟವಾದ ಕಾರ್ಯಕ್ರಮ. ಯಾವುದೋ ಒಂದು ಕೈ ಇಂಥವರನ್ನ ಹಿಡಿದು ಮೇಲೆತ್ತಿದರೆ ಅವರ ಬಾಳಲ್ಲಿ ಬೆಳಕು ಹುಟ್ಟುತ್ತಲ್ಲ ಅನ್ನೋ ದೂರದ ಆಸೆ. ನಾವು ಮಾಡೋ ಸಹಾಯದಿಂದ ಆ ಕುಟುಂಬದ ದೀಪ ಬೆಳಗಲಿ ಅನ್ನೋ ಉದ್ದೇಶ ನಮ್ಮದು. ಈ ಉದ್ದೇಶದಿಂದ ರೂಪಿಸಿರೋ ನಮ್ಮ ಸುದ್ದಿ ಕಾಲ್ ಸೆಂಟರ್ಗೆ ganesh ಮತ್ತು nagalakshmi ದಂಪತಿಗಳ ಈ ಮುದ್ದಾದ ಮಗು ಸುಚಿತ್ರಾಳ ಈ ಸಮಸ್ಯೆ ಗಂಭೀರವಾಗಿ ಕಂಡಿತ್ತು. ಮೂಲತಃ hossur ಇನವರಾದ ganesh ತುಂಬಾ ಚಿಕ್ಕ ವಯಸ್ಸಿನವರಿದ್ದಾಗಲೇ ಬೆಂಗಳೂರಿಗೆ ಬಂದಿದ್ರು. ನೇಕಾರ ಸಮುದಾಯದವರಾದ ganesh ಆರಿಸಿಕೊಂಡಿದ್ದು ಸಹ ಕುಲಕಸುಬು ನೇಕಾರ ವೃತ್ತಿಯನ್ನೇ. ಕೆಲವು ವರ್ಷಗಳ ಕಾಲ ಬೆಂಗಳೂರಿನ ಬೊಮ್ಮನಹಳ್ಳಿಯಲ್ಲಿ ಇದ್ದ ಇವರು ಇದ್ದ ಕಂಪನಿ ಬದಲಿಸಿ ಬೆಂಗಳೂರಿನ cubbonpette ಯಲ್ಲಿರೋ ಕೈಮಗ್ಗ ಕಾರ್ಖಾನೆ ಸೇರಿದ್ರು. ಈ ನಡುವೆ nagalakshmi ಅವರನ್ನ ಮದುವೆಯಾದ ಗಣೇಶ್ರ ಸಂಸಾರ ಒಂದು ರೀತಿಯಲ್ಲಿ ಯಾವುದೇ ಕಷ್ಟವಿಲ್ಲದೆ ಸಾಗಿತ್ತು. ನಂತರ ಸುಮಾರು ಆರೇಳು ವರ್ಷಗಳ ಬಳಿಕ ಈ ಕುಟುಂಬಕ್ಕೆ ಒಂದು ಹೊಸ ಜೀವ ಕಾಲಿಟ್ಟಿತ್ತು. ಅದೇ ಇವರ ಮಗಳು suchitra. ಈ ಕುಟುಂಬದ ಏಕೈಕ ಕುಡಿ ಆಗಿರೋ ಈ ಮಗು ಸುಚಿತ್ರಂಗೆ ಈಗ ಆರು ವರ್ಷ. ಈ ಮಗು ಹೊರ ಜಗತ್ತಿಗೆ ನೋಡೋಕೆ ಮುದ್ದು ಮುದ್ದಾಗೇನೋ ಕಾಣ್ತಿದೆ, ಆದ್ರೆ ವಯಸ್ಸಿಗೆ ತಕ್ಕನಾದ ಬೌದ್ಧಿಕ ಬೆಳವಣಿಗೆ ಈಕೆಗಿಲ್ಲ. ಇವಳ ವಯಸ್ಸಿನ ಮಕ್ಕಳು ಈ ಸಮಯದಲ್ಲಿ ಶಾಲೆಗೆ ಹೋಗಿರ್ತಾರೆ, ಆದ್ರೆ ಸುಚಿತ್ರಳಿಗೆ ಆ ಭಾಗ್ಯ ಇಲ್ಲ. ಯಾಕಂದ್ರೆ ಈ ಪುಟ್ಟ ಜೀವ ಹುಟ್ಟುತ್ತಲೇ ಒಂದು ಕಾಯಿಲೆಯನ್ನ ಜೊತೆಗಿಟ್ಕೊಂಡೇ ಹುಟ್ಟಿದೆ.
ಈಗ ಅದರಿಂದ ಹೊರಬರೋಕೆ ಮಗುವು ಸೇರಿದಂತೆ ಪೋಷಕರು ಸಹ ಹೆಣಗಾಡ್ತಿದ್ದಾರೆ. ಸುಚಿತ್ರಳನ್ನ ಈ ದೈಹಿಕ ಸಮಸ್ಯೆಯಿಂದ ಹೊರತರೋಕೆ ಈ ಕುಟುಂಬ ಇಲ್ಲಿಯವರೆಗೂ ಎಷ್ಟೋ ಆಸ್ಪತ್ರೆಗಳ ಮೆಟ್ಟಿಲು ಹತ್ತಿ ಇಳಿದಿದೆ. ಆದ್ರೆ ಯಾವುದೇ ಪ್ರಯೋಜನ ಅಂತೂ ಆಗಿಲ್ಲ. ಇಲ್ಲಿಗೆ ಆರು ವರ್ಷಗಳ ಹಿಂದೆ ಹುಟ್ಟಿದ ಈ ಮಗು ಹುಟ್ಟಿದ ಕೆಲವೇ ಗಂಟೆಗಳಲ್ಲಿ ಮೈ ಮೇಲೆ ಪಿಟ್ಸ್ ಬಂದಂತೆ ಆಡೋಕೆ ಶುರು ಮಾಡಿತ್ತು. ಆನಂತರ ಅಲ್ಲಿಂದ ಇಲ್ಲಿಯವರೆಗೂ ನಡೆದಿದ್ದು ಅಕ್ಷರಶಃ ಬದುಕು ಕಟ್ಕೊಳ್ಳೋ ಸರ್ಕಸ್. ಈ ಮುಂಚೆ ನಮ್ಮ ಬಳಿ ಮಾತನಾಡಿದ ganesh ಅವರಿಗೆ ನಿಮ್ಮ ಜೀವನದ ಅತಿ ಖುಷಿ ಮತ್ತು ಅತಿ ದುಃಖದ ದಿನಗಳು ಯಾವುದು ಅಂತ ಕೇಳಿದ್ರೆ ಅವರು ಹೇಳೋದು, ನನ್ನ ಬದುಕಲ್ಲಿ ಖುಷಿ ಮತ್ತು ದುಃಖ ಎರಡೂ ಒಂದೇ ದಿನ ಸಂಭವಿಸಿತ್ತು, ಅದು ನನ್ನ ಮಗಳು ಹುಟ್ಟಿದ ದಿನ ಅಂತಾರೆ. ಹೌದು, ಇವರು ಅಷ್ಟು ಮನಸ್ಸಿಗೆ ಹಚ್ಚಿಕೊಂಡ ನೋವಿನ ಗಳಿಗೆ ಅದು ಅಂದ್ರೂ ತಪ್ಪಾಗಲ್ವೇನೋ. ಇನ್ನು ಇವರು ಇರೋ ಮನೆ ಭೋಗ್ಯಕ್ಕೆ ಕೊಡಿಸಿದ್ದು ಇವರ ಹೆಂಡತಿಯ ತಾಯಿ. ಮಗಳು ಮತ್ತು ಅಳಿಯ ಮೊಮ್ಮಗಳನ್ನು ಬೆಳೆಸೋಕೆ ಒದ್ದಾಡ್ತಿರೋದು ನೋಡಕ್ಕಾಗದೆ ತಮ್ಮ ಬಳಿ ಇದ್ದ ಇರೋ ಬರೋ ಹಣನೆಲ್ಲ ಸೇರಿಸಿ ಈಗಿರೋ ಮನೆಯನ್ನ ಕೊಡಿಸಿದ್ದಾರೆ. ಅಷ್ಟೇ ಅಲ್ಲ, ಮಗಳ ಪರಿಸ್ಥಿತಿ ನೋಡೋಕಾಗದೆ ಈಗ ಇವರ ಜೊತೆಯೇ ಬಂದು ನೆಲೆಸಿದ್ದಾರೆ. ದಿನ ಬೆಳಗಾದ್ರೆ ಸಾಕು ಮೊಮ್ಮಗಳ ಸುಚಿತ್ರಳ ಪಾಲನೆ ಪೋಷಣೆ ಮಾಡೋದು ಗಣೇಶ್ರ ಅತ್ತೆಯವರ ಜವಾಬ್ದಾರಿ. ದಿನ ಬೆಳೆದಂತೆ ಬೆಳೀತಿರೋ ಮೊಮ್ಮಗಳ ಆರೈಕೆ ಮಾಡೋಕೆ ಮಗಳು ನಾಗಲಕ್ಷ್ಮಿಯಿಂದ ಆಗ್ತಾ ಇಲ್ಲ. ಈ ಕುಟುಂಬದ ಪರಿಸ್ಥಿತಿಯ ಬಗ್ಗೆ ಇವರ ತಾಯಿ ಹೇಳೋದು ಹೀಗೆ.
ಎಲ್ಲ ಕಡೆನೂ ತೋರಿಸಿದ್ದೀರಿ, ಏನೋ ನಮ್ಗೆ ಏನನ್ನೂ ಇದಾಗಿಲ್ಲ. ಅಷ್ಟೊಂದು ಕಷ್ಟಪಟ್ಟವ್ರೆ ಅಂದರೆ ನಮಗೆ ಒಂದೊಂದ್ಸಲಿ ಈ ಮಗ ಏನಕ್ಕಪ್ಪ ಜೀವದಲ್ಲಿ ಐತೆ ಅನ್ನಿಸ್ಬಿಟ್ಟೈತೆ ನಮಗೆ. ದೇವರು ಆದಷ್ಟು ಬೇಗ ಕರ್ಕೊಂಬೇಡ್ದ, ಏನಕ್ಕೆ ಇಷ್ಟೊಂದು ಕಷ್ಟ ಕೊಡ್ತಾ ಐತೆ. ಆ ಹುಡುಗಿ ಕೈನೊಳಗಂತೂ ಆಗ್ತಾನೇ ಇಲ್ಲ. ನಾನು ಇಲ್ದ ಹೋದರೆ ಆ ಹುಡುಗಿ ಇದು ಮಾಡೋಕ್ಕೆ ಆಗಲ್ಲ, ಇಬ್ಬರು ಇರಲೇಬೇಕು. ಒಂದು ಎಕ್ಸಸೈಜ್ ಮಾಡಬೇಕು ಅಂದರೆ ಏನಕ್ಕೆ ಆಗಲಿ ಇಬ್ಬರು ಇರಬೇಕು. ನಾನು ಆ ಹುಡುಗಿಯಿಂದನೇ ಕೆಲ್ಸಕ್ಕೆ ಕೂಡ ಹೋಗ್ತಾ ಇಲ್ಲ. ಒಬ್ರ ಮನೆಯಲ್ಲಿ ಇರಲೇಬೇಕಲ್ಲ ಇಬ್ಬರು, ಹೋಗ್ತಾ ಇಲ್ಲ ನಾನು. ಮಗ್ಗ ಏನು ಸರ್, ಬಡವ್ರಿಗೆ ಮಗ್ಗ ಏನು, ಸರ್ಕಾರನೇ ಎಲ್ಪಿಲ್ಲ ನಮ್ಮ ಮಗ್ಗದವ್ರಿಗೆ. ಅವ್ರು ತಿನ್ನೋದಕ್ಕೆ ಅವ್ರು ಇರೋದಕ್ಕೆ ಇಲ್ಲ, ಬಾಡಿಗೆ ಕಟ್ಟೋದಕ್ಕೆ ಆಗಲ್ಲ ಈಗಿರೋ ಬಾಡಿಗೆಯಲ್ಲಿ. ಅದಕ್ಕೆ ನಾನು ಕರ್ಕೊಂಬಂದು ಇಲ್ಲಿ ಇಕ್ಕೊಂಡೆ. ಆಗಲ್ಲ ಮಗು ನಿಂಗೆ ತೋರಿಸ್ತಾವ್ರೆ, ಆಗಲ್ಲ, ಮನೆಯನ್ನು ಒಂದು ಸ್ವಲ್ಪ ಎಲ್ಪ್ ಆಗಲಿ ಅಂದ್ಬಿಟ್ಟು ನಾನು ಕರ್ಕೊಂಬಂದು ಇಲ್ಲಿ ಇಕ್ಕೊಂಡಿರೋದು.
ಪ್ರತಿದಿನ ಮಗು ಸುಚಿತ್ರಾಳಿಗೆ ಬೆಳಗ್ಗೆ ಏಳ್ತಿದ್ದಂತೆ ವ್ಯಾಯಾಮ ಮಾಡಿಸ್ಬೇಕು. ಸರಿಯಾಗಿ ಕಾಲು ಊರಲು ಬಾರದೇ ಇರೋ ಈ ಮಗುವಿನ ಆರೈಕೆ ಮಾಡೋಕೆ ಖಂಡಿತ ಒಬ್ಬರಿಂದ ಸಾಧ್ಯವಾಗೋದೇ ಇಲ್ಲ. ಯಾಕಂದ್ರೆ ಕೈ ಕಾಲಿಗೆ ವ್ಯಾಯಾಮ ಮಾಡಿಸೋಕೆ ಹೊರಟಾಗ ಮಗುವಿನ ನೋವಿನ ಕಿರ್ಚಾಟ ನೋಡೋಕ್ಕಾಗಲ್ಲ. ಆರು ವರ್ಷದ ಮಗುವನ್ನ ಎತ್ತಿ ಇಳಿಸುವುದೇ ಕಷ್ಟದ ಕೆಲಸ, ಇನ್ನು ವ್ಯಾಯಾಮದಂತ ಕೆಲಸ ಆಗೋದೇ ಇಲ್ಲ ಎನ್ನುವಂಥದ್ದು.
ಈ ರೀತಿಯ ಹಿನ್ನೆಲೆ ಇರೋಂಥ ಈ ಕುಟುಂಬ ಮಗುವಿನ ವಿಚಾರದಲ್ಲಿ ಅನುಭವಿಸಿರೋ ಕಷ್ಟ ಎಷ್ಟು, ಈ ಮಗುವಿನ ಚಿಕಿತ್ಸೆಗಾಗಿ ಇವರು ಯಾವ್ಯಾವ ಆಸ್ಪತ್ರೆಗಳಲ್ಲಿ ಎಲ್ಲೆಲ್ಲೆಲ್ಲ ತಿರುಗಾಡಿ ಬಂದಿದ್ದಾರೆ, ಅದನ್ನೆಲ್ಲ ಕೇಳೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. ಕುಲಕಸುಬು ನೇಕಾರ ವೃತ್ತಿ, ಅದರಿಂದ ಬರೋಂಥ ಆದಾಯ ಹತ್ತರಿಂದ ಹನ್ನೆರಡು ಸಾವಿರ ಆದರೆ ಹೆಚ್ಚು, ಆದರೆ ಖರ್ಚು ಮಾತ್ರ ದುಪ್ಪಟ್ಟು. ಇದನ್ನೆಲ್ಲ ಹೇಗೆ ನಿಭಾಯಿಸ್ತಿದೆ ಈ ಕುಟುಂಬ? ಬನ್ನಿ ನೋಡ್ಕೊಂಬರೋಣ.
ಕುಲಕಸುಬು ನೇಕಾರ ವೃತ್ತಿಯನ್ನೇ ಅವಲಂಬಿಸಿರೋ ganesh ಅವರಿಗೆ ಮಗುವಿನ ಈ ಪರಿಸ್ಥಿತಿಯ ಬಗ್ಗೆ ಹೇಳಲಾಗದ ದುಃಖ ಮನಸ್ಸಿನೊಳಗಿದೆ. ಬಡತನ ಇದ್ರೂ ಸಹ ಕುಟುಂಬ ನಡೆಸೋಕೆ ಯಾವುದೇ ರೀತಿ ತೊಂದರೆ ಇರಲಿಲ್ಲ. ಆ ಕಾರಣಕ್ಕಾಗಿ ಮಗು ಹುಟ್ಟೋಕ್ಕೂ ಮೊದಲು ಬೆಂಗಳೂರಿನ ಬೊಮ್ಮಸಂದ್ರದಲ್ಲಿ ಮನೆ ಮಾಡಿದ್ರು. ಅಲ್ಲಿಂದ cubbonpette ಯ ಕಾರ್ಖಾನೆಗೆ ದಿನವೂ ಓಡಾಟ ನಡೀತಿತ್ತು. ಕಷ್ಟನೋ ಸುಖನೋ ಒಟ್ನಲ್ಲಿ ಸಂಸಾರ ಅಂತೂ ಒಂದ್ ರೀತಿಯಲ್ಲಿ ನಡ್ಕೊಂಡೋಗ್ತಿತ್ತು. ದಿನ ಬೆಳಗಾದ್ರೆ ಕೆಲಸಕ್ಕೆ ಹೋಗೋದು, ಕಷ್ಟಪಟ್ಟು ದುಡಿಯೋದು, ಹೀಗೆ ನಡೀತಿದ್ದ ಕುಟುಂಬದಲ್ಲಿ ಮಗು ಬರ್ತಿರೋ ಸುದ್ದಿ ಒಂದು ಸಂತಸದ ವಾತಾವರಣ ತಂದಿತ್ತು. ಆದ್ರೆ ಯಾವಾಗ ಹುಟ್ಟಿದ ಮಗುವಿಗೆ ಈ ತರದ ಒಂದು ಕಾಯಿಲೆ ಇದೆ ಅಂತ ಗೊತ್ತಾಯ್ತೋ ganesh ಅವರಿಗೆ ಆಕಾಶನೇ ಕಳಚಿ ಬಿದ್ದಂತಾಯ್ತು. ಮಗುವಿನ ಈ ಕಾಯಿಲೆ ಗುಣಪಡಿಸೋಕೆ ganesh ಬೀಳದೇ ಇರೋ ಪಾಡಿಲ್ಲ. ಹುಟ್ಟಿದ ದಿನದಿಂದ ಇಲ್ಲಿಯವರೆಗೂ ಇವರ ಜೀವನದಲ್ಲಿ ಸೂತಕದ ವಾತಾವರಣವೇ ಇದೆ. ಮೇಲ್ನೋಟಕ್ಕೆ ಇಷ್ಟು ನಗ್ತಿದ್ದ ganesh ಒಳಗೊಳಗೆ ತುಂಬಾ ಕೊರಗೋಕೆ ಶುರು ಮಾಡಿದ್ರು. ಅಲ್ಲಿಂದ ಇಲ್ಲಿಯವರೆಗೂ ಮಗು ಗುಣಪಡಿಸೋಕೆ ಇವರು ಹತ್ತಿ ಇಳಿದೇ ಇರೋ ಆಸ್ಪತ್ರೆಗಳಿಲ್ಲ. ಇದು ಎಷ್ಟರ ಮಟ್ಟಿಗೆ ಹೋಯ್ತು ಅಂದ್ರೆ ಮನೆ ಬಾಡಿಗೆ ಕಟ್ಟಿ ಮಗುವಿನ ಆರೈಕೆ ಖರ್ಚನ್ನು ನಿಭಾಯಿಸ್ಕೊಂಡು ಹೋಗೋಕೆ ಆಗ್ಲಿಲ್ಲ. ಬೆಂಗಳೂರಿನ ಸಿಟಿ ಒಳಗೆ ಸಂಸಾರ ನಡೆಸ್ತಿದ್ದವರು ಮನೆ ಖಾಲಿ ಮಾಡಿ ದೂರದ anekal ಗೆ ಹೋಗಿ ನೆಲೆಸಬೇಕಾಯ್ತು.
ಆದ್ರೆ ಎಲ್ಲೋ ಒಂದು ಕಡೆ ನಮ್ಮ ಮಗು ಗುಣ ಆಗ್ಬೋದು ಅನ್ನೋ ಆಶಾವಾದ ಮಾತ್ರ ಇವರಲ್ಲಿ ಹಸಿರಾಗಿತ್ತು. ಇಂಥ ಚಿಕಿತ್ಸೆ ಕೊಟ್ರೆ ಮಗು ಗುಣ ಆಗ್ಬೋದು ಅಂದಲ್ಲೆಲ್ಲ ganesh ದಂಪತಿ ಹೋಗ್ಬಂದ್ರು. ಇವರ ಈ ಒಂದು ಪಾಸಿಟಿವ್ ಥಿಂಕಿಂಗ್ ಎಲ್ಲೋ ಒಂದು ಕಡೆ ತಮಗೆ ದಾರಿ ಆಗಬಹುದು ಅಂತ ಯೋಚಿಸ್ತಿದ್ದಾಗ ನಿಜಕ್ಕೂ ಒಂದು ದಾರಿ ಸಿಕ್ಕಿತ್ತು. ಯಾರೋ ಒಬ್ರು ಮಗುವಿಗೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೊಡಿಸಿದ್ರೆ ಗುಣ ಆಗ್ಬೋದು ಅಂತ ಹೇಳಿದ್ರು. ಹಾಗೆ ಕೇರಳದ ಕಣ್ಣೂರ್ ಭಾಗದಲ್ಲಿ ಇಂಥ ಮಕ್ಕಳಿಗಾಗಿ ಒಂದು ಆಸ್ಪತ್ರೆ ಇದೆ, ಅಲ್ಲಿ ಚಿಕಿತ್ಸೆ ಕೊಡ್ತಾರೆ ಅಂತ ganesh ಅವರ ಸ್ನೇಹಿತರೊಬ್ರು ತಿಳಿಸಿದ್ರಂತೆ. ಅದರಂತೆ ಈ ದಂಪತಿಗಳು ಆ ಆಸ್ಪತ್ರೆಯ ಅಡ್ರೆಸ್ ಹುಡುಕಿಕೊಂಡ್ರು ಹೊರಟರು. ಅಲ್ಲಿ ಮಗುವಿಗೆ ಪ್ರಾಥಮಿಕ ಚಿಕಿತ್ಸೆ ಕೊಡಿಸಿದಾಗ ಆ ಟ್ರೀಟ್ಮೆಂಟ್ನಲ್ಲಿ ಒಂದು ಸಕಾರಾತ್ಮಕ ಪ್ರತಿಕ್ರಿಯೆ ಸಿಕ್ತು. ಅದರಂತೆ ಆ ಆಸ್ಪತ್ರೆಯಲ್ಲಿ ಮೂರು ತಿಂಗಳುಗಳ ಕಾಲ ಮಗುವನ್ನ ಅಡ್ಮಿಟ್ ಮಾಡಬೇಕಾಯ್ತು. ಮಗುವಿಗೆ ಗುಣ ಆಗ್ಬಹುದು ಅನ್ನೋ ಸಂತಸ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಅದರ ಚಿಕಿತ್ಸೆಗೆ ಮತ್ತು ಔಷಧೋಪಚಾರಕ್ಕೆ ಬೀಳೋ ಖರ್ಚು ದುಪ್ಪಟ್ಟಾಗಿತ್ತು. ganesh ಅವರ ತಿಂಗಳ ಆದಾಯ ಅಬ್ಬಬ್ಬಾ ಅಂದ್ರೂ ಹತ್ತರಿಂದ ಹನ್ನೆರಡು ಸಾವಿರ ದಾಟ್ತಿರ್ಲಿಲ್ಲ. ಆದ್ರೆ ಮಗುವಿನ ಚಿಕಿತ್ಸೆಯ ವೆಚ್ಚ ಮಾತ್ರ ಮೂರು ತಿಂಗಳಿಗೆ ಅರವತ್ತರಿಂದ ಎಪ್ಪತ್ತು ಸಾವಿರ ದಾಟ್ತಿತ್ತು. ಅಂದ್ರೆ ಇವರ ಆದಾಯದ ಎರಡು ಎರಡೂವರೆ ಪಟ್ಟು ಜಾಸ್ತಿ ದುಡ್ಡು ಈ ಮಗುವಿಗೆ ಎತ್ತಿಡಬೇಕಾಗಿತ್ತು. ಇದರ ಮಧ್ಯೆ ಸಂಸಾರ ಹೇಗೆ ನಿಭಾಯಿಸೋದು, ದಿನನಿತ್ಯದ ಖರ್ಚು ವೆಚ್ಚಗಳನ್ನ ಹೇಗೆ ಸರಿದೂಗಿಸೋದು ಅನ್ನೋದೇ ಗಣೇಶ್ರಿಗೆ ದೊಡ್ಡ ತಲೆನೋವಾಯ್ತು. ಕಾಯಕವೇ ಕೈಲಾಸ ಅಂತ ಬದುಕ್ತಿರೋ ಇವರಿಗೆ ತಾನು ಮಾಡೋ ಕೆಲಸ ಬಿಟ್ಟು ಬೇರೆ ಉದ್ಯೋಗ ಆಗ್ಲಿ ಬೇರೆ ವರಮಾನ ಆಗ್ಲಿ ಇಲ್ಲ. ಅದು ಅಲ್ಲದೆ ಇಲ್ಲಿಯವರೆಗೂ ಮಗುವಿನ ವಿಚಾರವಾಗಿ ಯಾರ ಹತ್ರನೂ ಕೈ ಚಾಚದವರು ತನ್ನ ಆತ್ಮೀಯ ಸ್ನೇಹಿತರ ಬಳಿ ಸಹಾಯದ ಮೊರೆ ಹೋಗಬೇಕಾಯ್ತು. ಈಗಾಗಲೇ ಮಗಳು ಸುಚಿತ್ರಾಳ ಚಿಕಿತ್ಸೆಗಾಗಿ ಲಕ್ಷಗಟ್ಟಲೆ ಸಾಲ ಮಾಡಿರೋ ಗಣೇಶ್ರಿಗೆ ಇನ್ನೂ ಸಾಲ ಮಾಡ್ತಾ ಹೋದ್ರೆ ತೀರಿಸೋದು ಹೇಗೆ ಅನ್ನೋ ದೊಡ್ಡ ತಲೆನೋವಾಗಿದೆ. ಇವೆಲ್ಲ ವಿಚಾರಗಳ ಬಗ್ಗೆ suddi call center ganesh ಹಾಗೂ nagalakshmi ದಂಪತಿಗಳ ಜೊತೆ ಮಾತಿಗೆ ಕೂತಿತ್ತು.
ನಮಸ್ತೆ ಸರ್, ನೀವೇನು ಉದ್ಯೋಗ ಮಾಡ್ತಿದ್ದೀರಿ?
ನಮಸ್ತೆ ಸರ್. ನಾವು ಬಂದಿದೆ ಸರ್, ಮಗ್ಗ ಬಿಟ್ಕೊಂಡೇ ಇದು ಮಾಡಿರೋದು. ಇನ್ನೇನು ಸಾಲ ಮಾಡಿದ್ದೀರಿ ಸ್ವಲ್ಪ, ಅದು ತೀರಿಸ್ಬೇಕು.
ಈ ಮಗು ಯಾವಾಗ ಇದಾಯಿತು, ಮಗುವಿನ ಬೆಳವಣಿಗೆಗಳು ಹೇಗಾಯಿತು, ಒಂಚೂರು ವಿವರಿಸಿ ಹೇಳ್ತೀರಾ?
ಮಗು ಒಂದು ಎರಡು ಸಾವಿರ ಹತ್ತರಲ್ಲಿ ಹುಟ್ಟಿದ್ದು. ಆವಾಗ ಹುಟ್ಟಿ ಒಂದು ಟ್ವೆಂಟಿ ಫೋರ್ ಅವರ್ಸ್ ಇತ್ತು ಸರ್ ಆವಾಗ. ಆಮೇಲೆ ಫಿಟ್ಸ್ ಥರ ಬಂತು ಸರ್. ಫಿಟ್ಸ್ ಥರ ಬಂದು ಅದು ತೋರಿಸ್ತ್ರಿ, ಏನೂ ಆಗಿಲ್ಲ. ಆಮೇಲೆ ಹಿಂಗೆ ಆಯುರ್ವೇದಿಕ್ ಯಾರೋ ಕೊಟ್ಟರು, ಅದು ಇದು ಮಾಡಿ ಆಮೇಲೆ ಅದು ಫಿಟ್ಸು ಕಮ್ಮಿ ನಿಂತೋಯ್ತು. ಆಮೇಲೆ ಇದು ತಲಾ ಊತ ಬರ್ತಾಯಿತ್ತು. ನಿಮ್ಹಾನ್ಸ್ಗೆ ಎತ್ಕೊಂಡು ಹೋದ್ಮೇಲೆ ಹಿಂಗೆ ಆಪ್ರೇಷನ್ ಮಾಡಬೇಕು.
ಈಗ ಎಲ್ಲಿ ಟ್ರೀಟ್ಮೆಂಟ್ ಮಗುಗೆ ಮಾಡ್ತಾ ಇದ್ದೀರಿ, ಯಾವ ರೀತಿ ಇದು ಮಾಡ್ತಿದ್ದೀರಿ? ಈಗ ಹಾಸ್ಪಿಟ್ಲ್ಗಳಲ್ಲಿ ಇನ್ನೇನಾರು ಅವಕಾಶ, ಇದು ಆಪ್ರೇಷನ್ ಮಾಡೋಂಥ ಅವಕಾಶ ಇದೆಯಾ ಅಂತ ಏನಾದರೂ ಡಾಕ್ಟ್ರ್ ಹೇಳಿದಾರಾ?
ಇವಾಗ ಸದ್ಯಕ್ಕೆ ಹಾಸ್ಪಿಟ್ಲ್ ಏನೂ ಇಲ್ಲ ಸರ್, ಬರೀ ಬರೀ ಆಯುರ್ವೇದಿಕ್ಕು. ಕೇರಳದಲ್ಲಿ ಆಯಿಲ್ ಮಸಾಜ್ ಅಂತ ಸೆಂಟರ್, ಅದು ವಡಕೆರೆಯಲ್ಲಿರೋದು, ಕಣ್ಣೂರು ಹತ್ರ ಅದಿರೋದು. ಅಲ್ಲೇ ಮಾಡಿಸ್ತಾಯಿದ್ದೀವಿ ಸರ್. ಫಸ್ಟ್ ಸಾರಿ ಹೋದಾಗ ರಷ್ಟು ಪರವಾಗಿಲ್ಲ, ಎರಡನೇ ಸಾರಿ ಇವಾಗ ರಷ್ಟು ಪರವಾಗಿಲ್ಲ. ಗುತ್ತಿಡಿಯೋದು ಆ ಥರ ಇದು ಮಾಡ್ತಾಳೆ. ಮುಂಚೆ ಪರಿಚಯನೇ ಇರ್ತಾ ಇರಲಿಲ್ಲ, ಕೂಗಿದ್ರು ನೋಡ್ತಾ ಇರಲಿಲ್ಲ. ಇವಾಗ ರಷ್ಟು ಪರವಾಗಿಲ್ಲ. ನೆಕ್ಸ್ಟ್ ಟೈಮ್ ಜನ್ವರಿಗೆ ಹೋಗ್ಬೇಕು. ಮೂರು ಮೂರು ತಿಂಗ್ಳಿಗೆ ಒಂದು ಸಾರಿ ಟ್ರೀಟ್ಮೆಂಟ್ ಸರ್.
ಪ್ರತಿ ಮೂರು ತಿಂಗಳಿಗೆ ಕೇರಳಕ್ಕೆ ಹೋಗ್ತಿದ್ದೀರಿ. ಕೇರಳಕ್ಕೆ ಹೋದರೆ ಅಲ್ಲಿ ಎಷ್ಟು ಖರ್ಚು ಬರುತ್ತೆ ನಿಮಗೆ?
ಅದೇ ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಸರ್. ನಾವು ಅಲ್ಲೇ ಇರ್ಬೇಕು ಸರ್, ನಲ್ವತ್ತೆರಡು ದಿವಸ ನಾವು ಅಲ್ಲೇ ಇರಬೇಕು. ಅಲ್ಲಿಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿ ಮಿಸ್ಸಸ್ನ ಬಿಟ್ಬಿಟ್ಟು ಬರ್ತೀರಿ ಸರ್. ನಾವು ಕೆಲಸ ಮಾಡಬೇಕು, ಕೆಲಸ ಮಾಡ್ಕೊಂಡು ಇದು ಮಾಡೋದು. ಇವರು ಅಲ್ಲೇ ನೋಡ್ಕೊಂಡಿರ್ತಾರೆ ಮಗುನ. ದಿನನಿತ್ಯ ಬೆಳಗ್ಗೆ ಎದ್ದಿದ್ದೇ ಸ್ವಲ್ಪ ವಾಕಿಂಗ್ ಮಾಡಿಸ್ಬೇಕು ಸರ್. ವಾಕ್ ವಾಕ್ ಮಾಡಿಸ್ಬಿಟ್ಟು ಆಮೇಲೆ one hour half an hour ಬಿಟ್ಟು ತಿರ್ಗಾ ಕಟ್ಟಾಕಬೇಕು. ಕಟ್ಟಾಕಿ ಒನ್ ಅವರ್ ಕುಲ್ಸ್ಬೇಕು ಸರ್. ಹಾಂ, ಕಟ್ಟಾಕಬೇಕು ಸರ್ ಫಸ್ಟು. ಅದೇ ಬೊಂಬೊಂದು ಇದು ಕೊಟ್ಟವ್ರೆ, ಆ ಕಟ್ಟಾಕ್ಸ್ಬಿಟ್ಟು ಆಮೇಲೆ ಇನ್ನೊಂದು ಇನ್ನೊಂದು ಅವರ್ ಹಂಗೆ ಬಿಟ್ಟು ಇನ್ನೊಂದು ಅವರ್ಗೆ ಆಯಿಲ್ ಮಸಾಜ್ ಮಾಡಿಸ್ಬೇಕು ಸರ್. ಆಯಿಲ್ ಮಸಾಜ್ ಮಾಡಿ ಅದೊಂದು ಅವರ್ ಬಿಡಬೇಕು ಸರ್. ಅದೊಂದು ಅವರ್ ಬಿಟ್ಟ ಮೇಲೆ ಆಮೇಲೆ ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡಿಸಿ ತಿರ್ಗಾ ನಾಷ್ಟ ಮಾಡಿಸ್ಬಿಟ್ಟು ತಿರ್ಗಾ ವಾಕಿಂಗ್ ಮಾಡಿಸ್ಬೇಕು. ತಿರ್ಗಾ ಮಧ್ಯಾಹ್ನ ಊಟ ಮಾಡಿದ್ಮೇಲೆ ತಿರ್ಗಾ ವಾಕಿಂಗ್ ಮಾಡಿಸ್ಬೇಕು. ನೈಟ್ ಊಟ ಮಾಡಿದ್ಮೇಲೆ ತಿರ್ಗಾ ವಾಕಿಂಗು.
ಇಂಥ ಕಷ್ಟ ಇರೋವಾಗ ಗಂಡನ ಜೊತೆ ಹೆಂಡತಿಯು ದುಡಿಮೆಯಲ್ಲಿ ಕೈ ಜೋಡಿಸ್ಬೇಕಾಗತ್ತೆ. ಆದ್ರೆ ಮಗುವನ್ನು ಬಿಟ್ಟು ಅಗಲೋಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿ ಮಗುವಿನ ತಾಯಿ nagalakshmi ಹೇಗೆ ತಾನೇ ಗಂಡನ ದುಡಿಮೆಯಲ್ಲಿ ಕೈ ಜೋಡಿಸೋಕೆ ಸಾಧ್ಯ? ಆದ್ರೆ ಸಾಧ್ಯವಾದಷ್ಟು ಸಂಸಾರದ ಖರ್ಚನ್ನು ಕುಗ್ಗಿಸಿ ಕಾಸಿಗೆ ಕಾಸು ಒಟ್ಟುಗೂಡಿಸಿ ಈ ತಾಯಿ ಸಂಸಾರ ನಿಭಾಯಿಸ್ತಿದ್ದಾರೆ. ಇಷ್ಟಲ್ಲದೆ ಇವರಿಂದ ಏನೂ ಮಾಡಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ದಿನ ಬೆಳಗ್ಗೆಯಿಂದ ನೈಟ್ವರೆಗೂ ನನಗೆ ಅವಳದೇ, ಅವ್ಳಿಗೆ ಊಟ ಮಾಡಿಸೋದೇ ಆಗಲಿ, ಅವಳಿಗೆ ನಾ ಟಿಫನ್ ಮಾಡಿಸೋದೇ ಆಗಲಿ, ಎಲ್ಲ ಕುತ್ಕೊಂಡಿರೋ ಜಾಗದಲ್ಲೇ ಎಲ್ಲ. ಅವ್ಳಿಗೆ ಅದೆಲ್ಲ ಏನೂ ಇನ್ನೂ ಗೊತ್ತಾಗಲ್ಲ, ಇನ್ನೂ ಅಂತ ತಿಳುವಳಿಕೆ ಕೂಡ ಅವ್ಳಿಗೆ ಇನ್ನೂ ಇಲ್ಲ. ಸ್ವಲ್ಪ ಸ್ವಲ್ಪ ಅಮ್ಮ ಅಮ್ಮ ಅಂತ ಎಲ್ಲ ಮಾತಾಡ್ತಾಳೆ, ನಾನಾ ಕಂಡುಹಿಡಿತಾಳೆ, ಚೆನ್ನಾಗಿ ಇದು ಮಾಡ್ತಾಳೆ ಅಷ್ಟೇ. ಇನ್ನೂ ಸ್ವಲ್ಪ ಬ್ರೈನ್ ಡೆವಲಪ್ಮೆಂಟ್ ಆಗಬೇಕು ಅವಳಿಗೆ. ನಮಗೆ ಏನೂ ಇಲ್ಲ, ಅವಳು ಸ್ವಲ್ಪ ನಡೆಯೋ ಥರ ಆದರೆ ನಮ್ಗೆ ಅಷ್ಟೇ ಸಾಕು. ಅವಳನ್ನ ಹಿಡ್ದು ಹಿಡ್ದು ನನಗೂ ಕೈ ಕಾಲು ಎಲ್ಲ ಪೂರ್ತಿ ನೋವುಗಳು. ಅವಳ್ದು ಎತ್ಕೊಂಡು ಎತ್ಕೊಂಡು ಅವ್ಳಿಗೆ ಎಕ್ಸಸೈಸ್ ಮಾಡಿಸಿ ಒಬ್ಳ ಕೈಯಲ್ಲೇ ನನಗೆ ತುಂಬ ಆಗಲ್ಲ ನನಗೆ. ಅದಕ್ಕೆ ಅವರೊಂದು ಸ್ವಲ್ಪ ಮಾಡಿದ್ರೆ ನಾನೊಂದು ಸ್ವಲ್ಪ ಮಾಡಿ ಇಬ್ಬರು ಅವಳೊಂದು ಕ ಅವರೊಂದು ಕಡೆ ಇಟ್ಕೊಂಡು ನಡೆಸಿದ್ರೆ ನಾನೊಂದು ಕಡೆ ಇಟ್ಕೊಂಡು ನಡೆಸಿ ಅವಳನ್ನ ನಡೆಸ್ಬೇಕು. ನಾವು ಎಷ್ಟೇ ಕಷ್ಟ ಆಗಲಿ ಅವಳನ್ನ ನಾವು ನಡೆಸ್ಬೇಕು. ಫೈನಲ್ ಟ್ರೀಟ್ಮೆಂಟಲ್ಲಿ ಮಗು ಚೆನ್ನಾಗಿ ಆಗೇ ಆಗ್ತಾಳೆ. ಈ ಟ್ರೀಟ್ಮೆಂಟೆಲ್ಲ ಮುಂದಕ್ಕೆ ಅವಳು ಹೋಗ್ತಾ ಹೋಗ್ತಾ ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ ಆಗ್ತಾಳೆ ಅಂತ ಅವ್ರು ಹೇಳಿದ್ದಾರೆ.
ಇದರ ಜೊತೆ ಮಗುವಿನ ಆರೈಕೆಯಲ್ಲಿ nagalakshmiಯವರ ತಾಯಿ ಸಹ ಕೈಜೋಡಿಸ್ತಿದ್ದಾರೆ. ಅದೊಂದು ದೊಡ್ಡ ಉಪಕಾರ. ಅವರು ಇಲ್ಲದೆ ಇದ್ದಿದ್ರೆ ನನ್ನ ಮಗಳನ್ನ ನಿಭಾಯಿಸೋಕೆ ಸಾಧ್ಯನೇ ಇಲ್ಲ ಅಂತ ತಮ್ಮ ನೋವು ತೋಡ್ಕೋತಾರೆ ಮಗುವಿನ ತಾಯಿ nagalakshmiಯವರು. ಇವರೇ ಹೇಳುವಂತೆ ಈ ಹಿಂದೆ ಮಗುವಿನಲ್ಲಿ ಯಾವುದೇ ರೀತಿಯ ಚಲನೆ ಇರಲಿಲ್ಲ. ಆದರೆ ಕೇರಳದ ಆಸ್ಪತ್ರೆಯ ಆಯುರ್ವೇದಿಕ್ ಚಿಕಿತ್ಸೆಗೆ ಹೋಗಿ ಬಂದ ನಂತರ ಎಷ್ಟೋ ಬದಲಾವಣೆಗಳಾಗಿವೆ ಅಂತಾರೆ. ಮೊದಲು ಮಗುವಿನ ತಲೆ ನೇರವಾಗಿ ನಿಲ್ತಿರ್ಲಿಲ್ಲ, ಕೂರೋಕ್ಕೂ ಕೂಡ ಆಗ್ತಿರ್ಲಿಲ್ಲ. ಆದ್ರೆ ಈಗ ಅಲ್ಲಿನ ಚಿಕಿತ್ಸೆಯಿಂದ ಎಷ್ಟೋ ಬದಲಾವಣೆಗಳಾಗಿವೆ. ಕುತ್ತಿಗೆ ಮೇಲೆ ತಲೆ ನಿಲ್ತಿದೆ, ಕೂರ್ಸಿದ್ರೆ ಕೂರತ್ತೆ, ಕೂಗಿ ಕರೆದ್ರೆ ತಿರುಗಿ ನೋಡದೆ ಇರೋ ಮಗು ಈಗ ಶಬ್ದ ಆಗ್ತಿದ್ದಂಗೆ ತಿರುಗಿ ನೋಡುತ್ತೆ ಅಂತಾರೆ.
ಇಷ್ಟೆಲ್ಲ ಕಷ್ಟ ನಷ್ಟಗಳನ್ನು ಅನುಭವಿಸ್ತಿರೋಂಥ ಈ ಕುಟುಂಬದ ಮುಂದಿನ ನಡೆ ಏನು, ಅವರ ಬೇಡಿಕೆಗಳಾದ್ರೂ ಏನು, ಇದನ್ನೆಲ್ಲ ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. ಮಗುವಿಗೆ ಬಂದಿರೋ ಈ ದುಸ್ಥಿತಿಯಿಂದ ಈ ಕುಟುಂಬ ಹೈರಾಣಾಗಿದೆ. ಇಲ್ಲಿವರೆಗೂ ಈ ಮಗುವಿಗೆ, ಈ ಕುಟುಂಬಕ್ಕೆ ಯಾರ್ಯಾರು ಸಹಕಾರ ನೀಡಿದ್ರು ಬನ್ನಿ ನೋಡ್ಕೊಂಬರೋಣ.
ಇಲ್ಲಿ ಈ ಮಗುವಿನ ವಿಚಾರವಾಗಿ ಈ ಕುಟುಂಬ ಎಷ್ಟು ಅಲೆದಾಟ ನಡೆಸಿದೆ ಅನ್ನೋದರ ಬಗ್ಗೆ ಹೇಳಿ ನಾವು ಮುಂದೆ ಹೋಗಬೇಕು. ಬೆಂಗಳೂರಿನ ವಾಣಿ ವಿಲಾಸ್ ಆಸ್ಪತ್ರೆಯಲ್ಲಿ ಈ ಮಗು ಹುಟ್ಟಿದ್ದು. ಮಗುವಿನ ಈ ಸಮಸ್ಯೆಯಿಂದ ಹುಟ್ಟಿದ ದಿನದಿಂದ ಒಂಬತ್ತು ದಿನಗಳ ಕಾಲ ವಾಣಿ ವಿಲಾಸ್ ಆಸ್ಪತ್ರೆಯಲ್ಲೇ ಇರಬೇಕಾಯ್ತು. ನಂತರ ಇಂದಿರಾ ಗಾಂಧಿ ಮಕ್ಕಳ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಗಾಗಿ ದಾಖಲಾಯಿತು. ಚಿಕಿತ್ಸೆ ಅಲ್ಲೂ ಫಲಕಾರಿಯಾಗದ ಹಿನ್ನೆಲೆಯಲ್ಲಿ ganesh ಅವರು ಕೈಚೆಲ್ಲಿ ಕೂರಬೇಕಾಯ್ತು. ಕುಲಕಸುಬು ನೇಕಾರ ವೃತ್ತಿ ಬಿಟ್ರೆ ಯಾವುದೇ ಕೆಲಸಗಳಲ್ಲೂ ಅಷ್ಟು ಅನುಭವ ಇಲ್ಲದ ganesh ಅವರಿಗೆ ಮಗುವಿನ ಈ ಅನಾರೋಗ್ಯ ಒಂದು ದೊಡ್ಡ ತಲೆನೋವಾಗಿ ಹೋಯ್ತು. ಇದರಿಂದ ಸರಿಯಾಗಿ ಕೆಲಸ ಕೂಡ ಮಾಡೋಕೆ ಆಗ್ತಿರ್ಲಿಲ್ಲ. ಮನೆಯಿಂದ ಹಿಡಿದು ಕೆಲಸ ಮಾಡ್ತಿರೋ ಜಾಗದವರೆಗೂ ನೆಮ್ಮದಿ ಗಣೇಶ್ರಿಗೆ ಇಲ್ದಂಗಾಯ್ತು. ಕೆಲಸ ಮಾಡೋ ಜಾಗದಲ್ಲಿ ಕಾರ್ಖಾನೆ ಮುಖ್ಯಸ್ಥರು ಸಹ ಇವರ ಪರಿಸ್ಥಿತಿಯ ಬಗ್ಗೆ ಮರುಕ ವ್ಯಕ್ತಪಡಿಸ್ತಾರೆ. ganesh ಅವರು ಎಷ್ಟು ಸ್ವಾಭಿಮಾನಿ ಅಂದ್ರೆ ಕಾರ್ಖಾನೆಯ ಮುಖ್ಯಸ್ಥರು ನೀಡೋ ಅಲ್ಪ ಸ್ವಲ್ಪ ಸಹಕಾರವನ್ನು ಹಾಗೇ ನಿರಾಕರಿಸಿದ್ದಾರಂತೆ.
ಇನ್ನು ಇವರ ಆಸ್ಪತ್ರೆ ಓಡಾಟ ಇಲ್ಲಿಗೆ ನಿಂತಿಲ್ಲ. ಮಗುವನ್ನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿ ಅಲ್ಲೂ ಯಾವುದೇ ಸಕಾರಾತ್ಮಕ ಬೆಳವಣಿಗೆ ಕಾಣದ ಹಿನ್ನೆಲೆಯಲ್ಲಿ ದೂರ ಬರಬೇಕಾಯ್ತು. ಇನ್ನು ಸೇಂಟ್ ಜಾನ್ಸ್ ಆಸ್ಪತ್ರೆ, ವಿಕ್ಟೋರಿಯಾ ಆಸ್ಪತ್ರೆಯ ಮೆಟ್ಟಿಲುಗಳನ್ನೆಲ್ಲ ಹತ್ತಿ ಇಳಿದದ್ದಾಯ್ತು. ಆದ್ರೆ ಯಾವುದೇ ಫಲಕಾರಿಯಂತೂ ಆಗ್ಲಿಲ್ಲ. ಆಗಾಗ ಮಗುವಿನ ತಲೆಯಲ್ಲಿ ನೀರು ತುಂಬುತ್ತಿದ್ದ ಕಾರಣ ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಇದೇ ಕಾರಣಕ್ಕೆ ಮೂರು ಬಾರಿ ಆಪರೇಷನ್ ಮಾಡಿಸಬೇಕಾಯ್ತು. ಇಷ್ಟೆಲ್ಲ ಆಸ್ಪತ್ರೆಗಳ ಓಡಾಟದಿಂದ ಬೇಸತ್ತ ganesh ಅವರು ಮಗಳ ಆರೋಗ್ಯದಲ್ಲಿ ಯಾವುದೇ ರೀತಿ ಗುಣಮುಖಿಯಾಗದ ಹಿನ್ನೆಲೆಯಲ್ಲಿ ಒಮ್ಮೆ ಆಸ್ಪತ್ರೆಗಳ ಎಲ್ಲಾ ದಾಖಲೆಗಳನ್ನು ತೆಗೆದುಕೊಂಡು ಮನೆಯಿಂದ ಆಚೆ ಹೊರಗೆಸೆದಿದ್ರಂತೆ. ಅಷ್ಟು ಹತಾಶರಾಗಿದ್ದ ಇವರಿಗೆ ಈಗ ಕೇರಳದಲ್ಲಿ ಕೊಡ್ತಿರೋ ಆಯುರ್ವೇದಿಕ್ ಚಿಕಿತ್ಸೆ ಒಂದಷ್ಟು ಆಶಾಭಾವನೆ ಮೂಡಿಸಿದೆ.
ಅವನು ಮಾನಸಿಕವಾಗಿ ನೊಂದುಬಿಟ್ಟಿದ್ದಾನೆ ಸರ್ ಅವ್ನ ಮಗು ವಿಚಾರದಲ್ಲಿ. ಯಾವ ರೀತಿ ಅಂದರೆ ಅದನ್ನು ಹೇಳೋದಕ್ಕೆ ಆಗಲ್ಲ, ಆ ಥರ ತುರ್ತು ಪರಿಸ್ಥಿತಿಗಳು ತುಂಬ. ರಾತ್ರಿ ಆಗಲು ಗಂಡ ಹೆಂಡ್ತಿ ಹಾಸ್ಪಿಟ್ಲಲ್ಲಿ, ಮಕ್ಕಳು ಇಂದಿರಾ ಗಾಂಧಿ ಹಾಸ್ಪಿಟ್ಲಲ್ಲಿ, ನಿಮ್ಹಾನ್ಸಲ್ಲಿ, ವಿಕ್ಟೋರಿಯಾದಲ್ಲಿ ಭಾಳ ಜನ. ಈಗ ನಮ್ಮಂಥ ಸ್ನೇಹಿತರು ಯಾರೇ ಎಲ್ಲಿಗೆ ಹೋಗೋಕೆ ಹೇಳಿ ಅಲ್ಲಿಗೆ ಹೋಗ್ತಿದ್ದ. ಬಟ್ ಅವನಿಗೆ ಯಾರೂ ಸಹಾಯನೂ ಅವ್ನಿಗೆ ಆಗ್ತಾಯಿಲ್ಲ. ನಮ್ಮ ನೇಕರಲ್ಲಿ ಎಲ್ಲ ಕೂಲಿ ಮಾಡ್ಕೊಂಡು ಮಗ್ಗ ಬಿಟ್ಕೊಂಡು ಜೀವನ ಸಾಗಿಸ್ತಾ ಇರೋದು. ಆದ್ದರಿಂದ ಅವನಿಗೆ ನಾವು ಸಾಲ ಸೋಲ ಮಾಡಿ ಅವ್ನ ಮಗುಗೋಸ್ಕರ ಅವ್ನು ತುಂಬ ಟ್ರೀಟ್ಮೆಂಟ್ ಮಾಡ್ತಾಯಿದ್ದಾನೆ. ಅವನು ಅಲ್ಲಿ ಕೂಲಿ ಮಾಡಬೇಕು, ಇಲ್ಲಿ ಜೀವನ ನಡೆಸಬೇಕು, ಆ ಥರ ತುರ್ತು ಪರಿಸ್ಥಿತಿನಲ್ಲಿ ಅವನಿದ್ದಾನೆ. ತುಂಬ ಸ್ಟ್ರಗಲ್ ಪಡ್ತಾ ಇದ್ದಾರೆ ಸರ್ ಅವರಿಬ್ಬರು. ಅವರಿಬ್ಬರು ಸ್ಟ್ರಗಲ್ ಪಡ್ತಾ ಇರೋದು ನಮಗೆ ತುಂಬ ಬೇಜಾರಾಗುತ್ತೆ. ಎರಡು ಸತಿ ಕೇರಳಕ್ಕೆ ಹೋಗಿ ಬಂದ, ಈಗ ಮತ್ತೆ ಮೂರನೇ ಸತಿ ಹೋಗಿ ಬರಬೇಕು ಅಂತ ಹೇಳ್ತಾ ಇದ್ದಾನೆ. ನಾವು ಸ್ವಲ್ಪ ಆದಷ್ಟು ನೋಡ್ಕೋ, ಎಷ್ಟು ಅಂತ ನೀನು ಸಾಲ ಮಾಡ್ತೀಯಾ, ಏನು ಮಾಡ್ತೀಯಾ, ಮುಂದಕ್ಕೆ ನಿನ್ನ ಜೀವನ ಹೆಂಗೆ, ಏನೋ ನಿಮ್ಮ Suddi T V ಕಡೆಯಿಂದ ನಿಮ್ಮಿಂದ ಸಹಾಯ ಆಗೋದನ್ನು ನೀವು ಮಾಡಿ ಪ್ರಜೆ ಜನಕ್ಕೆ ಗೊತ್ತಾಗಲಿ, ಜನಕ್ಕೆ ಗೊತ್ತಾಗಿ ಅವ್ನಿಗೇನೋ ಒಂದು ಮಗು ಅವ್ನಿಗೆ ಒಳ್ಳೇದಾಗಲಿ ಅಂತೇಳಿ ನಾವೆಲ್ಲ ತುಂಬ ಬಯಸ್ತಾ ಇದೀವಿ ಸರ್ ಅವನಿಗೋಸ್ಕರ.
ಒಟ್ನಲ್ಲಿ ಮುಗ್ಧ ಬಾಲೆ ಸುಚಿತ್ರಾಳ ಹೆಚ್ಚಿನ ಚಿಕಿತ್ಸೆಗೆ ಈ ಕುಟುಂಬ ಸುದ್ದಿ ಕಾಲ್ ಸೆಂಟರ್ನ ಮೊರೆ ಹೋಗಿದೆ. ಗುಣಪಡಿಸೋಕೆ ಸಾಧ್ಯನೇ ಇಲ್ಲ ಎನ್ನುವಂಥ ಸಮಸ್ಯೆಗೆ ಎಲ್ಲೋ ಒಂದು ಕಡೆ ಪರಿಹಾರದ ನಿರೀಕ್ಷೆ ಈ ಕುಟುಂಬಕ್ಕೆ ಮೂಡಿದೆ. ಈ ಒಂದು ಸಮಸ್ಯೆಯನ್ನ ಇಟ್ಕೊಂಡು suddi call center ಈ ಸ್ಟೋರಿಯನ್ನ ವೀಕ್ಷಕರಾದ ನಿಮ್ಮ ಮುಂದಿಡ್ತಿದೆ. ಇದರ ಮುಂದುವರಿದ ಭಾಗವಾಗಿ ಸಾಧ್ಯವಾದಷ್ಟು ಇವರ ಪರಿಹಾರದ ನಿಟ್ಟಿನಲ್ಲಿ ಚಿಂತಿಸಲಿದೆ.
ಈ ನಿಟ್ಟಿನಲ್ಲಿ suddi call center ಇವರಿಗೆ ಸಹಕಾರ ನೀಡೋ ನಿಟ್ಟಿನಲ್ಲಿ ಕೆಲಸ ಮಾಡಲಿದೆ. Suddi TV, ನಾವು ಸುಳ್ಳು ಹೇಳಲ್ಲ.